ಕಾಂಗ್ರೆಸ್ ಹಗರಣಗಳಲ್ಲಿಯೇ ಮುಳುಗುವುದಕ್ಕೆ ಮೂರೇ ಗೇಣು ಬಾಕಿ ಇದೆ ಎಂದು ಮಾಜಿ ಡಿಸಿಎಂ ಹಾಗೂ ಸಂಸದ ಗೋವಿಂದ ಎಂ ಕಾರಜೋಳ ಅವರು ಕಾಂಗ್ರೆಸ್ ಸರ್ಕಾರದ ಪತನದ ಕುರಿತು ಭವಿಷ್ಯ ನುಡಿದಿದ್ದಾರೆ. ಹೌದು, ಇದು ಚಳ್ಳಕೆರೆ ನಗರದಲ್ಲಿ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕೆ.ಟಿ.ಕುಮಾರಸ್ವಾಮಿ ಸೇರಿದಂತೆ ಬಿಜೆಪಿ ವಿವಿಧ ಘಟಕಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಮೂರು ಬಾರಿ ನಾವು ಈ ವಿಧಾನಸಭಾ ಚುನಾವಣೆ ಈ ಚುನಾವಣಾ ಮುಂದಿನ ಯಾರೇ ಅಭ್ಯರ್ಥಿ ಆದ್ರೂ ಸಹ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಬೇಕು ಅಂತ ಒಂದು ಕೆಲಸ ಮಾಡಬೇಕು.
ವಾಲ್ಮೀಕಿ ನಿಗಮದ ಹಗರಣ ಸಣ್ಣದಲ್ಲ, ಸರ್ಕಾರದ ಖಜಾನೆಯನ್ನೇ ಲೂಟಿ ಹೊಡೆದಿದ್ದಾರೆ.
ಹಾಗಾಗಿ ಜವಾಬ್ದಾರಿ ಹೋಗ್ತಕ್ಕಂಥ ಜವಾಬ್ದಾರಿ ಅವ್ರ ಮೇಲಿದೆ.
ನೆರೆ ರಾಜ್ಯದ ಲೋಕಸಭೆ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಹಣ ಕೊಟ್ಟಿದ್ದಾರೆ.
ಹಾಗೆ ಅವಧಿಯಲ್ಲಿ ಬಹಳಷ್ಟು ಇಲ್ಲಿ ನಾವು ಒಂದು ಲೋಪದೋಷಗಳು ಇದ್ದು ಅದನ್ನು ಹೊರ ಹೊರಗೆ ಜನಗಳಿಗೆ ತಲುಪಿಸಿದಲ್ಲಿ ಮಾಡಬೇಕಾಗುತ್ತೆ.
ಈ ಹಗರಣದಲ್ಲಿ ಕಾಂಗ್ರೆಸ್ ಸರ್ಕಾರ ಉಳಿಯಲು ಸಾಧ್ಯವಿಲ್ಲ. ಕಾಂಗ್ರೆಸ್ ಸರ್ಕಾರ ಶೀಘ್ರದಲ್ಲೇ ಪತನವಾಗಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ದೇಶದ ಅತ್ಯಂತ ಆರ್ಥಿಕತೆಯಲ್ಲಿ ಹೀನಾಯ ಸ್ಥಿತಿಯಲ್ಲಿದ್ದ ದೇಶವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಅಭಿವೃದ್ಧಿ ಹಾಗೂ ಆರ್ಥಿಕ ಸ್ಥಿತಿಗೆ ಸುಧಾರಣೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ.
ಯಾಕೆಂದ್ರೆ ಚಳ್ಳಕೆರೆ ನಮ್ಮ ತಿಪ್ಪೇಸ್ವಾಮಿ ಸಾಹೇಬ್ ಇದ್ದಾಗ ಇವತ್ತು ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ನ ಎಲ್ಲ ರೆಸಲ್ಯೂಷನ್ ಮಾಡಿ ಅದಕ್ಕೆಲ್ಲ ಕಾರ್ಯ ಕೊಟ್ಟು ಅವರ ಅವಧಿಯಲ್ಲೇನೆ ಅದು ಜಾಗ ಆ ಒಂದು ಕೆಲಸನೂ ಸಹ ಭಾರತೀಯ ಜನತಾ ಪಾರ್ಟಿ.
ಪ್ರಧಾನಿ ಮೋದಿಜಿಯವರ ಬಗ್ಗೆ ಸಂಸದ ಗೋವಿಂದ ಎಂ ಕಾರಜೋಳ ಕೊಂಡಾಡಿದ್ದಾರೆ. ಸಭೆಯಲ್ಲಿ ಚಿತ್ರದುರ್ಗ ಮಾಜಿ ಶಾಸಕ ತಿಪ್ಪಾರೆಡ್ಡಿ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕೆ.ಟಿ.ಕುಮಾರಸ್ವಾಮಿ ಸೇರಿದಂತೆ ಇತರರು ಮಾತನಾಡಿದರು.
ಇವತ್ತು ಚಿತ್ರದುರ್ಗದಿಂದ ಚಳ್ಳಕೆರೆ ಅಗಲೀಕರಣನೂ ಸಹ ನಗರೋತ್ಥಾನದಲ್ಲಿ ತಿಪ್ಪೇಸ್ವಾಮಿ ಸಾಹೇಬ್ ಇದ್ದಾರೆ, ಅದಕ್ಕೆ ಸಹ ಅನುದಾನ ಬಂತು.
ತಾಲೂಕು ಬಿಜೆಪಿ ಅಧ್ಯಕ್ಷ ಸುರೇಶ್ ಬಾಳೆಕಾಯಿ, ರಾಮದಾಸ್, ಸೋಮಶೇಖರ್, ಜಯಪಾಲಯ್ಯ ಸೇರಿದಂತೆ ಹಲವು ಬಿಜೆಪಿ ಮುಖಂಡರು ಭಾಗವಹಿಸಿದರು.
ಅದನ್ನು ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಣನೆ. ವೇದಾವತಿ ನದಿಗೆ ಫಸ್ಟ್ ಚೆಕ್ ಡ್ಯಾಮ್ ಕಟ್ಟಿದ್ದು ಗೋವಿಂದ ಕಾರಜೋಳ ಮೊದಲನೇ ಬಾರಿಗೆ ಅಲ್ಲಿ ಚೆಕ್ ಡ್ಯಾಮ್ ಅನ್ನು ಕಟ್ಟಿದ್ವಿ. ಹಾಗಾಗಿ ಇವೆಲ್ಲ ಯೋಜನೆಗಳು ಭಾರತೀಯ ಜನತಾ ಪಾರ್ಟಿ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥದ್ದು. ಸೈಟ್ಗಳು ಕೊಡಬೇಕು ಬಡವರಿಗೆ ಅಂತೇಳಿ ಸನ್ಮಾನ್ಯ ಮಾಜಿ ಆಲೋಚನೆ ಮಾಡಿ ಇವತ್ತು ಐದು ಸಾವಿರ ಸೈಟ್ಗಳನ್ನ ಅವತ್ತು ನಗರಸಭೆ ನಮ್ಮ ಕೌನ್ಸಿಲರ್ ಇಲ್ಲೇ ಇದ್ದಾರೆ, ಜಯಣ್ಣವರು ಕೆಲವರು ಕೌನ್ಸಿಲರ್ಸ್ ಇದ್ದಾರೆ ಅಂತ ಅವ್ರ ಚಿಂತನೆ ಇತ್ತು. ಆದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಸೋತ್ವಿ, ರಘುಮೂರ್ತಿ ಅವರು ಅಧಿಕಾರಕ್ಕೆ ಬಂದರು. ಆದ್ರೆ ಅವರು ನಾನು ಮನೆ ಕಟ್ಟಿ ಇಲ್ಲಿ ಜನಕ್ಕೆ ನಿವೇಶನ.
ಇಡೀ ಪ್ರಪಂಚನ ಮೆಚ್ಚಿ ಹೌದೌದು ನಮ್ಮ ನಾಯಕ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ದೇಶದ ಆರ್ಥಿಕ ಪರಿಸ್ಥಿತಿ ಅತ್ಯಂತ ಹೀನಾಯವಾಗಿದ್ದಂಥ ಹದಿಮೂರು ಹದಿನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥದ್ದನ್ನ ಪ್ರಪಂಚದ ಶ್ರೀಮಂತ ರಾಷ್ಟ್ರಗಳಲ್ಲಿ ನಾಲ್ಕನೇ ಸ್ಥಾನಕ್ಕೆ ತಂದಿದ್ದಾರೆ. ಇನ್ನು ಕೆಲವನ್ನು ಕೂಡ ವ್ಯಕ್ತ ಮಾಡಿದ್ದಾರೆ. ನಾವು ಹೆಮ್ಮೆಯಿಂದ ಹೇಳಬೇಕು, ಧೈರ್ಯದಿಂದ ಹೇಳಬೇಕು. ಇಪ್ಪತ್ನಾಲ್ಕು ವರ್ಷಗಳ ಕಾಲ ದೇಶದಲ್ಲಿ ಆಡಳಿತ ಮಾಡಿ ಸಂವಿಧಾನ ಹುದ್ದೆಯನ್ನು ಅಲಂಕರಿಸಿ ಕಳಂಕರಹಿತ ಒಬ್ಬ ರಾಜಕಾರಣಿ ಅನಿಸ್ಕೊಂಡಿದ್ದಾರೆ.
ಇಲ್ಲ, ಇದೆ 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 ಇದೆ.
ಇದೆ ಜನರೇಟರ್.
ಮಾಡ್ತಕ್ಕಂಥದ್ದು ಮತ್ತು ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ ದೇಶದ ಜವಾಬ್ದಾರಿಯನ್ನು ಹೊತ್ತು ಕೆಲಸ ಮಾಡಿರ್ತಕ್ಕಂಥದ್ದು ತನಗಾಗಿ ಅಲ್ಲ, ದೇಶಕ್ಕಾಗಿ. ದೇಶಕ್ಕಾಗಿ ಅಂತಕ್ಕಂಥ ಧ್ಯೇಯವಾಕ್ಯವೊಂದಿಗೆ ಅವರು ಸಮಾಜ ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. ನಾವು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಅಂತಕ್ಕಂಥದ್ದು ಲಾಭದಾಯಕ ಹುದ್ದೆ ಅಲ್ಲ. ಈ ದೇಶದಲ್ಲಿರ್ತಕ್ಕಂಥ ದೀನದಲಿತರು, ಬಡವರು, ರೈತರು, ಹಿಂದುಳಿದ ವರ್ಗ ಜನರಿಗೆ ಸಾಮಾಜಿಕ ನ್ಯಾಯವನ್ನ ಆಡಳಿತದ ಮೂಲಕ ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ, ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಜವಾಬ್ದಾರಿಯಿಂದ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರಿಗೆ ಬೆಂಬಲವನ್ನು ವ್ಯಕ್ತ ಮಾಡೋದ್ರ ಜೊತೆಯಲ್ಲಿ ಈ ರಾಜ್ಯದ ಅಭಿವೃದ್ಧಿ, ದೇಶದ ಅಭಿವೃದ್ಧಿಗೆ ನಮ್ಮದು ಪಾಲಿರಬೇಕು, ನಾವು ಕೈ ಜೋಡಿಸ್ಬೇಕು ಅನ್ನೋ ಮನೋಭಾವನೆಯಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಕೆಲಸ ಮಾಡಬೇಕಾದಂಥ ಸಮಯ ಇದು. ಇವತ್ತು ಮಂಡಳದ ಅಧ್ಯಕ್ಷರು ಸುರೇಶ್ರವರಿಗೆ ಸೂರ್ಯ ಒಪ್ಪಿಸಿಕೊಡ್ತಾ ಇದ್ದಾರೆ. ಕೇವಲ ಸುರೇಶ್ರವ್ರದ್ದು ಒಬ್ಬರದೇ ಜವಾಬ್ದಾರಿ ಅಲ್ಲ, ಇಡೀ ಪಕ್ಷದ ಕಾರ್ಯಕರ್ತರ ಜವಾಬ್ದಾರಿ. ಒಂದು ರಾಜಕೀಯ ಪಕ್ಷಕ್ಕೆ ಆಸ್ತಿ ಅಂದ್ರೆ ಆ ಪಕ್ಷದ ಕಾರ್ಯಕರ್ತ. ಪಕ್ಷಕ್ಕೆ ಆಸ್ತಿ ಆದಾಗ ಮಾತ್ರ ಆ ಪಕ್ಷ ಸದೃಢವಾಗಿ ಬೆಳೀತದ, ಅಧಿಕಾರಕ್ಕೆ ಬಂದೇ ಬರ್ತದ ಅಂತಕ್ಕಂಥ ವಿಶ್ವಾಸದೊಂದಿಗೆ ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿದೆ. ಕಳೆದ ಎರಡು ವರ್ಷಗಳಿಂದ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಒಂದು ರೂಪಾಯಿನೂ ಎಲ್ಲಿ ತಂದಿಲ್ಲ. ನಮ್ಮ ಸರ್ಕಾರದಲ್ಲಿದ್ದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಪೂರ್ಣಗೊಳಿಸ್ಲಿಕ್ಕೂ ಅವ್ರಿಗಾಗಿಲ್ಲ. ಅವನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಅವನ್ನೇ ಪದೇ ಪದೇ ಪೂಜೆ ಮಾಡ್ತಾ ಇದ್ದಾರೆ, ಅವನ್ನೇ ಪದೇ ಪದೇ ಉದ್ಘಾಟನೆ ಮಾಡ್ತಾ ಇದ್ದಾರೆ ಹೊರತು ಒಂದು ರೂಪಾಯಿ ಅನುದಾನವನ್ನು ಕೂಡ ತರಲಿಕ್ಕೆ ಈ ಸರ್ಕಾರದಲ್ಲಿ ಯಾವ ಶಾಸಕರಿಗೂ ಸಾಧ್ಯ ಆಗಿಲ್ಲ. ಶ್ರೀನಿವಾಸ್ ಅವರು, ಸೂರ್ನಹಳ್ಳಿ ಶ್ರೀನಿವಾಸ್ ಇಲ್ಲೇ ಉಳಿದ ವಿಧಾನಸಭಾ ಕ್ಷೇತ್ರಕ್ಕಿಂತಲೂ ವಿಭಿನ್ನವಾದಂತ ಪರಿಸ್ಥಿತಿಯನ್ನ ಎದುರಿಸಬೇಕಾಗ್ತದೆ. ಯಾಕಂದ್ರೆ ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಅರ್ಧ ಶಾಸಕರು ಚಳ್ಳಕೆರೆ ಅವರೇ. ವೀರೇಂದ್ರ ಪಪ್ಪಿ ಚಳ್ಳಕೆರೆ, ರಘುಮೂರ್ತಿ ಚಳ್ಳಕೆರೆ, ಸುಧಾಕರ ಚಳ್ಳಕೆರೆ. ಬೆಳಗಾದ್ರೆ ಅವ್ರ ಕಾಟ ನಿಮ್ಗಿರುದೇ, ಒಬ್ಬರಿಲ್ಲ ಒಬ್ಬರು ಚಳ್ಳಕೆರೆ ಅವ್ರು ಇರ್ತಾರೆ, ನಿಮಗೆ ಕಾಟ ಕೊಡ್ತಾನೆ ಇರ್ತಾರೆ.
ಕಾಟ ಕುಂದ್ರು ಹಂಗಿಲ್ಲ, ಸಡ್ಡು ಹೊಡೆದು ಅವ್ರನ್ನ ಎದುರಿಸ್ಬೇಕು, ತೊಡೆ ತಟ್ಟಿ ಅವ್ರನ್ನ ಎದುರಿಸ್ಬೇಕು. ಆ ಕೆಲಸ ನೀವು ಮಾಡಬೇಕು. ಇರ್ದಿದ್ರೆ ಯಡಿಯೂರಪ್ಪನವರು ಒಬ್ಬರೇ ಇದ್ರು, ನಾವು ಆಡಳಿತ ಪಕ್ಷದಾಗಿದ್ವಿ, ನಮ್ಮ ಪಕ್ಷದಲ್ಲಿದ್ವಿ. ನಾ ಎಂ ಎಲ್ ಎ, ಅವ್ರ ತಂದೆಯವ್ರ ಮಂತ್ರಿ. ಯಡಿಯೂರಪ್ಪನವರು ಒಬ್ಬರೇ ಗುಡುಕ್ತಿದ್ರು ವಿಧಾನಸಭೆ ಒಳಗೆ. ಒಂದು ಸ್ಲೋಗನ್ ಇತ್ತು, ಯಡಿಯೂರಪ್ಪ ಗುಡುಗಿದರೆ ವಿಧಾನಸೌಧದಿಂದ ನಡಗೋದಂತೇಳಿ. ಒಬ್ಬರೇ ಇದ್ರು. ಮತ್ತೆ ನೂರ ಹತ್ತು ಜನ ಆದ್ವಲ್ಲ ಯಡಿಯೂರಪ್ಪನವರು ಹೋರಾಟ.
ನಿಜವಾಗ್ಲೂ ಕೂಡ ಅವರು ಕೂಡ ಒಳ್ಳೆಯ ಕೆಲಸ ಮಾಡಿ, ಹೋರಾಟಗಳನ್ನು ಮಾಡಿ, ಒಂದೆರಡು ಮೂರು ಸಾರಿ ಕೇಸ್ಗಳು ಕೂಡ ಅವ್ರ ಮೇಲೆ ಬುಕ್ ಆಗಿರ್ತಕ್ಕಂಥದ್ದು ನಾನು ನಾನು ನೋಡಿದ್ದೇನೆ. ಜೊತೆಯಲ್ಲಿ ಅವರು ಮಾಡಿ ಇವತ್ತು ಹೊಸ ಅಧ್ಯಕ್ಷರಿಗೆ.